ನಮಸ್ಕಾರ ವೀಕ್ಷಕರೇ, ಸ್ವಂತ ಮನೆ ಹೊಲ ಆಸ್ತಿಗಳನ್ನ ಹೊಂದಿದಂತವರಿಗೆ ದಿಢೀರನೆ ಹೊಸ ರೂಲ್ಸ್ ಅನ್ನ ತಂದಿರುವಂತದ್ದು ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಈ ಒಂದು ಹೊಸ ರೂಲ್ಸ್ ಏನು, ಮನೆ ಗದ್ದೆ ಆಸ್ತಿ ಪಾಸ್ತಿ ಪ್ಲಾಟ್ಗಳನ್ನ ಯಾರ್ಯಾರು ಹೊಂದಿದ್ರ, ಸೊ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಇನ್ನೊಂದು, ಇದು ಬ್ಯಾಡ್ ನ್ಯೂಸ್ ಏನಿಲ್ಲ ವೀಕ್ಷಕರೇ, ಸೊ ಗುಡ್ ನ್ಯೂಸೇ ಬಂದಿರುವಂತದ್ದು. ಸೊ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರತ್ತೆ. ಇದೇ ಆಗಸ್ಟ್ ಒಂದರಂದು ಜಾರಿ ಆಗಲಿದೆ. ಸೊ ಇಲ್ಲಿ ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣೇ ಬೈರೇಗೌಡರು ಈ ಒಂದು ಆ ಜಾರಿ ತಂದಿರುವಂತದ್ದು ಹೊಸ ರೂಲ್ಸ್ ಅನ್ನ. ಸೊ ಹಾಗಾದ್ರೆ ಇದರ ಬಗ್ಗೆನೇ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಓಕೆನಾ? ಸೊ ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಆರ್ಟಿಕಲ್ ಅನ್ನ ಹೊರಡಿಸಿರುವಂತದ್ದು. ಸೊ ಆ ಒಂದು ಆರ್ಟಿಕಲ್ ಅನ್ನ ಮುಂದಿಟ್ಕೊಂಡು ನಿಮ್ಗೆ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಯಾವ ಆಸ್ತಿಯನ್ನ ಕೂಡ ಯಾವ ಜಿಲ್ಲೆಯಲ್ಲಿ ಕೂಡ ನೀವು ನೋಂದಣಿ ಮಾಡ್ಕೊಳ್ಬಹುದಂತೆ. ಕರ್ನಾಟಕದ ರಾಜ್ಯದ ಯಾವುದೇ ಜಿಲ್ಲೆಯ ಆಸ್ತಿಯನ್ನ, ಯಾವುದೇ ಮೂಲೆಯಲ್ಲಿರುವಂತಹ ಆಸ್ತಿಯನ್ನ, ಇನ್ನು ಯಾವುದೇ ಜಿಲ್ಲೆಯ ಜನಸ್ಪಂದನೆ ಇಲ್ಲದಿರುವಂತಹ ಜಿಲ್ಲೆಗಳಲ್ಲಿ, ಅಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಕಡಿಮೆ ಇರುವಂತಹ ಜನಸಂಖ್ಯೆಯಲ್ಲಿ, ಒಂದು ಜನಸಂಖ್ಯೆಗಳು ಕಡಿಮೆ ಇರ್ತಾವಲ್ಲ, ಸೊ ಅಲ್ಲಿ ಹೋಗಿ ನೀವು ರಿಜಿಸ್ಟರ್ ಅನ್ನ ನೋಂದಣಿಯನ್ನ ಮಾಡ್ಕೋಬಹುದಂತೆ. ಈ ಒಂದು ರೂಲ್ಸ್ ನ ಪ್ರಕಾರ ಏನ್ ಹೇಳ್ತಾ ಇದಾರೆ ಅಂದ್ರೆ, ಈಗ ನಿಮ್ಮ ಜಿ ಯಾವುದೇ ಜಿಲ್ಲೆಯಲ್ಲಿ ಇರ್ತೀರಾ ನೀವು, ಉದಾಹರಣೆ ಹಾವೇರಿ ಜಿಲ್ಲೆ ಅಂತ ಅನ್ಕೊಳ್ಳಿ. ಸೊ ನೀವು ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬಂದು ಕೂಡ ನೀವು ರಿಜಿಸ್ಟರ್ ಅನ್ನ ಮಾಡ್ಕೋಬಹುದು. ನಿಮ್ಮ ಆಸ್ತಿಯನ್ನ ನೀವು ಹಾವೇರಿಯಲ್ಲಿ ಇರ್ತೀರಾ, ಹಾವೇರಿಯಲ್ಲೇ ನಿಮ್ಮ ಆಸ್ತಿ ಇರತ್ತೆ. ಅಲ್ಲಿಂದ ಅಲ್ಲಿ ಜನಸಂಖ್ಯೆ ಹೆಚ್ಚಾಗಿರತ್ತೆ. ನೋಂದಣಿ ಒಂದು ಅಸ್ಪ ಒಂದು ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಒಂದು ಜಿಲ್ಲೆಗಳಲ್ಲಿರುವಂತಹ ಒಂದು ನೋಂದಾವಣಿ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ, ಜನಸಂಖ್ಯೆ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ನೀವು ಇಲ್ಲಿ ಬಂದು ಕೂಡ ರಿಜಿಸ್ಟರ್ನ ಮಾಡ್ಕೋಬಹುದಾಗಿರತ್ತೆ. ಇಲ್ಲಿ ಕಡಿಮೆ ಇರ್ತಾರೆ, ಇಲ್ಲಿ ಬಂದು ಕೂಡ ನಿಮ್ ಟೈಮ್ ಉಳಿಯತ್ತಲ್ವಾ. ಸೊ ಆ ರೀತಿನೂ ಕೂಡ ಈ ಒಂದು ಹೊಸ ರೂಲ್ಸ್ ಅನ್ನ ಬಂದಿರುವಂತದ್ದು. ಸೊ ಇಲ್ಲಿ ನೋಡಿ, ಮೊದಲು ಹೀಗೆ ಇರಲಿಲ್ಲ. ಯಾವ ಜಿಲ್ಲೆಯಲ್ಲಿ ಆಸ್ತಿ ಇರುತ್ತೋ ಆಯಾ ಜಿಲ್ಲೆಯಲ್ಲಿ ಆಯಾ ತಾಲೂಕಿನ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಮಾತ್ರ ನೋಂದಣಿ ಮಾಡುವಂತಿತ್ತು. ಅಂದ್ರೆ ನೀವು ಎಲ್ಲಿ ಹಾವೇರಿಯಲ್ಲಿ ಇರ್ತಾರ, ಸೊ ಅಲ್ಲಿ ಹಾವೇರಿಯಲ್ಲಿರುವಂತಹ ಜಿಲ್ಲೆಯಲ್ಲಿರುವಂತಹ ತಾಲೂಕಿನಲ್ಲಿರುವಂತಹ ಆಯಾ ತಾಲೂಕಿನಲ್ಲಿರುವಂತಹ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಎಷ್ಟೋ ಸರದಿ ಸಾಲಿರಲಿ, ಎಷ್ಟೋ ಜನಸ್ಪಂದನೆ ಇರಲಿ, ನೆಕ್ಸ್ಟು ಆ ಒಂದು ಅಧಿಕಾರಿಗಳಿಗೆ ಎಷ್ಟೋ ಒತ್ತಡ ಇರಲಿ, ಸೊ ಅಲ್ಲಿಯೇ ನೀವು ನೋಂದಾವಣಿ ಮಾಡ್ಕೋಬೇಕಂತ ರೂಲ್ಸ್ ಇತ್ತು. ಸೊ ಅದೇ ರೂಲ್ಸ್ ಅನ್ನ ಈಗ ತೆಗೆದಾಕಿರುವಂಥದ್ದು. ಸೊ ಇನ್ಮೇಲಿಂದ ನೀವು ಯಾವ ಜಿಲ್ಲೆಯಲ್ಲಿದ್ರೂ ಸಹಿತ ಯಾವ ಜಿಲ್ಲೆಯಲ್ಲಿ ಬೇಕಾದ್ರೂ ಕೂಡ ಹೋಗಿ ರಿಜಿಸ್ಟರ್ನ ನೋಂದಣಿಯನ್ನ ಮಾಡ್ಕೋಬಹುದಾಗಿರತ್ತೆ, ಓಕೆನಾ? ಸೊ ಇಲ್ಲಿ ನೋಡಿ, ಈಗ ಈಗ ಇದನ್ನ ಒಂದು ಒಂದು ಸ್ಟೇಟ್ ಮತ್ತೆ ಒಂದು ರಿಜಿಸ್ಟರ್ ಅಂತ ಒಂದು ರೂಲ್ಸ್ ಹೆಸರು ಇದು.
ಒಂದೇ ಸ್ಟೇಟು ಒಂದೇ ರಿಜಿಸ್ಟರ್ ಅಂತ ಅನ್ನುವ ಒಂದು ಯೋಜನೆ ಮೂಲಕ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಗಳಲ್ಲಿ ನೋಂದಣಿಯನ್ನ ಮಾಡ್ಕೋಬಹುದಾಗಿರುತ್ತೆ. ಅಂದ್ರೆ ಒಂದೇ ಸ್ಟೇಟ್ ಒಂದೇ ರಿಜಿಸ್ಟರ್, ಒಂದು ಸ್ಟೇಟ್ನಲ್ಲಿ ನೀವು ಎಲ್ಲಿ ಬೇಕಾದರೂ ರಿಜಿಸ್ಟರ್ ಮಾಡಿಕೊಂಡು ಒಂದೇ ರಿಜಿಸ್ಟರ್ ಅನ್ನುವ ಹಾಗೆ ಈ ಒಂದು ರೂಲ್ಸ್ ಅನ್ನ ತಂದಿರುವಂಥದ್ದು. ಮೊದಲಿತ್ತು ಇಲ್ಲಿ ನೋಡಿ, ಬೆಂಗಳೂರು ಅಷ್ಟೇ ಸೀಮಿತವಾಗಿತ್ತು ಮೊದಲಿಗೆ ಈ ಒಂದು ನೋಂದಣಿಯ ಪ್ರಕ್ರಿಯೆ. ಆಗಸ್ಟ್ ಒಂದರಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕುಗಳಿಗೆ ಜಾರಿ ಮಾಡುವಂತೆ ಸಂಬಂಧಪಟ್ಟಂತಹ ಅಧಿಕಾರಿಯೊಂದಿಗೆ ನಾನು ಮಾತನಾಡಿಕೊಂಡು ಸೂಚನೆಯನ್ನ ಕೂಡ ಕೊಟ್ಟಿದ್ದೀನಂತ ಕೃಷ್ಣ ಬೈರೇಗೌಡ ಅವರಂತೂ ಹೇಳಿರುವಂತದ್ದು. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದ್ರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರತ್ತೆ, ಮತ್ತೆ ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನ ಕಂಡುಕೊಳ್ಳಿ. ಸೊ ಈಗ ಮೊದಲಿಗೆ ಹೇಗೆ ಮಾಡ್ತಾರಂದ್ರೆ, ಒಮ್ಮೆಲೆ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಬಿಡಲ್ಲ ಇವರು. ಸೊ ಇಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ ಈಗ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಯಾಕಂದ್ರೆ ನೋಂದಣಿ ಪ್ರಕ್ರಿಯೆ ಹೆಚ್ಚಾಗುತ್ತಿರುವಂತೆ ಸೊ ಅಲ್ಲಿ ಒತ್ತಡ ಹೆಚ್ಚಾಗತ್ತೆ ಅಧಿಕಾರಿಗಳಿಗೂ ಕೂಡ, ಇಲ್ಲಿ ಜನರಿಗೂ ಕೂಡ ಪ್ರಾಬ್ಲಮ್ ಉಂಟಾಗತ್ತೆ. ಸರದಿ ಸಾಲ ಹಚ್ಚಬೇಕು, ವೇಟ್ ಮಾಡಬೇಕು, ದಿನೇ ದಿನೇ ಬಂದು ಅಲ್ಲಿ ರಿಜಿಸ್ಟರ್ ಆಗ್ತದೆ ಇಲ್ವೋ, ಸರ್ವರ್ ಇಶ್ಯೂನೋ, ಟೆಕ್ನಿಕಲ್ ಇಶ್ಯೂನೋ, ಸೊ ಈ ರೀತಿ ಸಾಕಷ್ಟು ಪ್ರಾಬ್ಲಮ್ಗಳು ಉಂಟಾಗ್ತವೆ. ಸೊ ಅದನ್ನ ಒಂದು ತಡೆಗಟ್ಟಿ ನೀವು ಎಲ್ಲಿ ನಿಮಗೆ ಸಂಬಂಧ ಪರಿಚಯ ಇರ್ತಾರೆ ಬೇರೆ ತಾಲೂಕಿನಲ್ಲಿ, ಬೇರೆ ಜಿಲ್ಲೆಯಲ್ಲಿ, ಅಲ್ಲಿ ಹೋಗಿ ನೀವು ಮಾಡಿಸ್ಕೋಬಹುದು ಆರಾಮಾಗಿ. ಸೊ ಸಂಬಂಧಪಟ್ಟಂತಹ ಎಲ್ಲಿ ಬೇಕಾದರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀವು ರಿಜಿಸ್ಟರ್ನ ನೋಂದಣಿಯನ್ನು ಮಾಡ್ಕೊಳ್ಳುವಂತಹ ಒಂದು ಹೊಸ ರೂಲ್ಸನ್ನು ತಂದಿರುವಂಥದ್ದು. ಈಗ ಇನ್ನೂ ತಂದಿಲ್ಲ, ತರ್ತಾರೆ ಅಂದ್ರೆ ಸೂಚನೆಯನ್ನ ಕೊಟ್ಟಿರುವಂಥದ್ದು, ಓಕೆನಾ. ಸೊ ಇಲ್ಲಿ ಆಗಸ್ಟ್ ನಂತರ ಕೊಡ್ತಾರಂತ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಇಲ್ಲಿ ಮೊದಲಿಗೆ ಏನ್ ಮಾಡ್ತಾರೆ, ಈಗ ಒಂದು ಎರಡು ಜಿಲ್ಲೆಗಳಲ್ಲಿ ಆ ಒಂದು ಮೊದಲಿಗೆ ಹೇಗಿತ್ತು, ಬೆಂಗಳೂರಲ್ಲಿ ಅಷ್ಟೇ ಇತ್ತು. ಬೆಂಗಳೂರಲ್ಲಿ ಸಾಕಷ್ಟು ನಗರಗಳಲ್ಲಿ ಅಲ್ಲಿ ಅಲ್ಲಿ ಇರುವಂತಹ ತಾಲೂಕುಗಳಲ್ಲಿ ಕೊಟ್ಟಿದ್ರು. ಯಾಕಂದ್ರೆ ಅಲ್ಲಿ ಜನಸಂಖ್ಯೆ ಹೆಚ್ಚು ತುಂಬಾನೇ. ಸೊ ಆಸ್ತಿ ಪಾಸ್ತಿಗಳು ಹೆಚ್ಚಾಗಿರುವಂತಹ ಜನಸಂಖ್ಯೆ ಅಂದ್ರೆ ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಸೊ ನಾವೇನ್ ಹೇಳ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ಅಲ್ಲಿ ಸಾಕಷ್ಟು ಜನರು ನೋಂದಣಿ ಮಾಡಿಸ್ಕೊಳ್ಳಿಕ್ಕೆ ಹೋಗ್ಲೆ ಸರದಿ ಸಾಲ ಹಚ್ಚಿ ಬಿಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಆಯಾ ಅಲ್ಲಿ ಅಲ್ಲಿ ಕೊಟ್ಟಿದ್ರು. ಸೊ ನೆಕ್ಸ್ಟ್ ಈಗ ಪ್ರತಿಯೊಂದು ಒಂದು ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಬರೋಲಿದೆ. ಸೊ ಆದ್ರೆ ಒಮ್ಮೆಲೆ ದಿಢೀರಂತ ಬರೋದಿಲ್ಲ, ಮೊದಲಿಗೆ ಸ್ಟೆಪ್ ಬೈ ಸ್ಟೆಪ್ ಒಂದ ಎರಡು ಜಿಲ್ಲೆಗಳಲ್ಲಿ ಬಿಡ್ತಾರೆ. ನೆಕ್ಸ್ಟ್ ಮತ್ತೊಂದು ನಾಲ್ಕು ಜಿಲ್ಲೆಗಳಲ್ಲಿ, ಮತ್ತೊಂದು ಎಂಟು ಜಿಲ್ಲೆಗಳಲ್ಲಿ, ಹನ್ನೆರಡು ಜಿಲ್ಲೆಗಳಲ್ಲಿ, ಹದಿನಾರು ಜಿಲ್ಲೆಗಳಲ್ಲಿ, ಸೊ ಇಪ್ಪತ್ತು ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪು ಆ ಒಂದು ಹರಡಿಸ್ತಾ ಬರ್ತಾರೆ. ಟೋಟಲ್ ಆಗಿ ಎಲ್ಲ ಜಿಲ್ಲೆಗಳಲ್ಲಿರುವಂತಹ ಎಲ್ಲ ತಾಲೂಕುಗಳಿಗೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ನೀವು ಎಲ್ಲಿ ಬೇಕಾದ್ರೂ ಹೋಗಿ ಮಾಡಿಸ್ಕೋಬಹುದಾಗಿರತ್ತೆ. ಅಂದ್ರೆ ಈಗ ಕೊಟ್ಟಿದ್ದಾರೆ.
ಆದರೆ ನೀವು ಎಲ್ಲಿ ಬೇಕಾದರೂ ಕೂಡ ಹೋಗ್ಬೋದು ಅಂತ ಮಾಹಿತಿಯನ್ನ ಈ ಒಂದು ರೂಲ್ಸ್ನಲ್ಲಿ ಕೊಟ್ಟಿರ್ಬೋದು. ಎಲ್ಲಿ ಬೇಕಾದರೂ ಕೂಡ ಹೋಗಿ ನೀವು ರಿಜಿಸ್ಟರ್ನ ಮಾಡಿಸ್ಕೊಂಡು ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವು ರಿಜಿಸ್ಟರ್ನ ನೋಂದಣಿ ನಿಮ್ಮ ಹೆಸರಲ್ಲೇ ಮಾಡಿಸ್ಕೋಬಹುದು. ಮತ್ತೊಂದು ಇಲ್ಲಿ ಆಧಾರ್ ಕಾರ್ಡ್ ಲಿಂಕ್, ಪಹಣಿಯ ಲಿಂಕ್ ರೈತರಿಗೂ ಕೂಡ ಮಾಹಿತಿ ಕೃಷ್ಣ ಬೈರೇಗೌಡರೇ ಕೊಟ್ಟಿರುವಂಥದ್ದು. ಸೊ ಅದನ್ನು ಕೂಡ ನೀವು ಬೇಗನೆ ಮಾಡಿಸ್ಕೋಬೇಕಂತ ಹೇಳಿದ್ದಾರೆ. ಅದನ್ನ ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಬೇಕಾದ್ರೆ ಆ ಒಂದು ವಿಡಿಯೋನ ನೋಡ್ಕೊಂಡು ತಿಳ್ಕೊಬಹುದು, ಓಕೆನಾ. ಇದ್ರ ಬಗ್ಗೆ ಈ ಒಂದು ರೂಲ್ಸ್ ಬಗ್ಗೆ ಇಷ್ಟು ಮಾಹಿತಿಯನ್ನ ಹೊರಡಿಸಿದ್ರು, ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.